ಅಡುಗೆನೂ ಮಾಡಿ ಅಲ್ಲಿ ಕೊಡಚಾದ್ರಿಲಿ ತಂಗಿ.
ಅವರು ಕತ್ಲಾಯಿತು ಅಂತೇಳಿ ಸಾಗರದಲ್ಲಿ ಹೆಲಿಪ್ಯಾಡಲ್ಲಿ ಇಳಿದರು. ಪುತ್ತೂರಾಯರ ಕಾರಲ್ಲಿ ಅವರೇ ಡ್ರೈವಿಂಗ್ ಮಾಡಿಕೊಂಡು ಫಿಯೇಟ್ ಕಾರಲ್ಲಿ.
ಅವ್ರ ಫಂಕ್ಷನ್ ಎಲ್ಲ ಮಾಡೋದಕ್ಕೆ ಇಲ್ಲಿ 6 ಗಂಟೆ ಆಗ್ಬಿಡ್ತು. ಹೆಲಿಕಾಪ್ಟರ್ ಅದು
ಫಂಕ್ಷನ್ ಇರಲಿಲ್ಲ, ಅವ್ರು ಲೇಟಾಗಿ ಬೆಂಗಳೂರಿಂದ ಬಂದರು. ನೀವೆಲ್ಲರೂ ಅಲ್ಲಿ ಕಾಯ್ತಾ ಇದ್ರಿ. ಎಲ್ಲಿ?
ಏನೋ ಅಂತು.
ನೀವು ಅಲ್ಲಿ ಕಾಯ್ತಾ ಇದ್ರಿ.
ನಾವು ಅಲ್ಲಿ ಕಾಯ್ತಾ ಇದ್ವಿ. ಕಡೆಗೆ
ಪುತ್ತೂರಾಯರ ಕಾರ್ ತಗೊಂಡು ಅವರು
ಪುತ್ತೂರಾಯರ್ದು ಫಿಯೇಟ್ ಕಾರ್ ತಗೊಂಡು
ಪೋತರಾಜ್ ಅವರು, ಪೋತರಾಜ್ ಇಬ್ಬರು ಸೇರಿ ಡ್ರೈವಿಂಗ್ ಮಾಡ್ಕೊಂಡು ಹೋದರು.
ಹೌದು.
ಅಲ್ಲಿ ಹೋದಾಗ 8-9 ಗಂಟೆ ಆಗಿತ್ತೇನಲ್ಲ?
9 ಗಂಟೆ, 10
9 ಗಂಟೆ ಲೇಟ್ ಆಗಿತ್ತು. ಬಟ್ ಇವರೆಲ್ಲ ಕಾಯ್ತಾ ಇದ್ರು. ವಿಶೇಷ ಊಟ ಅಲ್ಲಿ ಮಾಡಿಸಿದ್ರು ಅನ್ನೋದೊಂದು ಸುದ್ದಿ. ಆ?
ವಿಶೇಷ ಊಟನೇ ಮಾಡಿ.
ಮತ್ತೆ ಮತ್ತೆ ಮುಖ್ಯಮಂತ್ರಿ ಒಬ್ಬರು ಬಂದು ಇಳಿದಿದ್ದು ಕೊಡಚಾದ್ರಿಗೆ ಅವರು ಒಬ್ಬರೇ ಏನಪ್ಪ? ಅದ್ರ ನಂತರ ಯಾವ ಮುಖ್ಯಮಂತ್ರಿನೂ ಬಂದಂಗಿಲ್ಲ ಅಲ್ವಾ?
ಹಿಂದೆ ಯಾರು ಬಂದಿಲ್ಲ.
ಅಲ್ಲ, ಹಿಂದಲ್ಲ, ಈಗ ನಂತರ ಯಾರು ಬಂದರು?
ನಂತರ ಯಾರು ಬಂದಿಲ್ಲ.
ಕೊಡಚಾದ್ರಿಗೆ ಸುಸಜ್ಜಿತವಾದಂಥ ಒಂದು ಪ್ರವಾಸಿ ಮಂದಿರ ಮಾಡಿಸಿದ್ರು ಸ್ವಾಮಿ ರಾಯರು. ಅವಾಗ ಪ್ರವಾಸಿ ಮಂದಿರ ಕಟ್ಟೋದೆಲ್ಲ ಭಾಳ ಈಸಿ ಇರಲಿಲ್ಲ. ಅಲ್ಲಿಗೆ ಕಲ್ಲೆಲ್ಲ ಕೆಳಗಿಂದ ಹೋಗ್ಬೇಕಿತ್ತು ಅಲ್ವಾ? ಭಾಳ ಕಷ್ಟ ಅದಲ್ಲಿ ಕೊಡಚಾದ್ರಲ್ಲಿ.
ಕಷ್ಟ ಇತ್ತು.
ಮತ್ತು ಒಳ್ಳೇದ್ರ ಕಟ್ಟಿದ್ರು. ಒಳ್ಳೆ ಮತ್ತು ಹಳೇ ಇತ್ತು, ಭಾಳ ವರ್ಷದ ಒಂದು 50-100 ವರ್ಷ ಹಿಂದಿಂದ ಒಂದು ಸಣ್ಣದೊಂದು PWDದೊಂದು ಇತ್ತು, ಬಿದ್ದೋಗಿತ್ತು.
ಅದು ಒಂದು ಮಾಡಿದ್ವಿ ಅಲ್ಲಿ. ನಮ್ಮ ಅಧಿಕಾರ ವ್ಯಾಪ್ತಿನಲ್ಲಿ ನಿಷ್ಕ್ರಿಯ ಶಾಸಕನಂತೂ ಆಗಿರಲಿಲ್ಲ.
ಹೌದು, ಅಲ್ಲಿ ನೀವು ನಿಷ್ಕ್ರಿಯ ಅನ್ನಕ್ಕೆ ಈಗ 82 ವರ್ಷ ವಯಸ್ಸಿನಲ್ಲೂ ನೀವು ನಿಷ್ಕ್ರಿಯ ಅಲ್ಲ.
94.
94, sorry, 82 ಅಲ್ಲ, 94. ಈಗ 94 ವಯಸ್ಸಿಗೂ ನೀವು ನಿಷ್ಕ್ರಿಯಲ್ಲಿದ್ದೀರಿ. ಹಾಂ, ಈಗಲೂ ನೀವೇನಾದ್ರು ಒಂದು ರಾಜಕಾರಣದಲ್ಲಿ ನಿಮ್ಮ ಹೆಸರು, ಕಾರ್ಯಕ್ರಮ ಇದೆ ಇದೆ.
ರನ್ನಿಂಗಲ್ಲಿದೆ.
ಏನೋ.
ಶರಾವತ್ ಮಾಡಿ ಮೊನ್ನೆ ಮೊನ್ನೆ MLA election ಟೈಮಲ್ಲೇ ಅಲ್ಲ, ಮುಖ್ಯಮಂತ್ರಿನೆಲ್ಲ ಕರೆಸಿ ತೀರ್ಥಹಳ್ಳಿನಲ್ಲಿ ಇದು ಮಾಡಿದ್ರಿ. ಯಾವುದು ಬಗರು ಇದು ಶರಾವತಿ ಮುಳುಗಡೆ ಸಂತ್ರಸ್ತರ ಬಗ್ಗೆ ಇದಾಗಬೇಕು ಅಂತ ಮಾಡಿದ್ರಿ. ಹಾಗೆ ಈಗ ಮೊನ್ನೆ ಕ್ಯಾಂಪೇನಲ್ಲಿ, ಈಗ ಕ್ಯಾಂಪೇನ್ ಮುಗ್ದಿದೆ ನಿಮ್ಗೆ 2 ದಿವಸ ಆಯ್ತೇನಾ? ಎಲೆಕ್ಷನ್ ಮುಗ್ದು 2 ದಿವಸ, 2-3 ದಿವಸ ಆಯ್ತು. ಈಗ ಕ್ಯಾಂಪೇನಲ್ಲಿ ಇದ್ರಿ ಈ ಸರಿ.
ಆಮೇಲೆ ನಮ್ಮ ಅಧಿಕಾರದ ವ್ಯಾಪ್ತಿನಲ್ಲಿ ಇದ್ದಾಗಲೇ ಬಗರ್ಹುಕುಂ ಮಂಜೂರು ಮಾಡೋ ಕಾಯ್ದೆನ
ಹ್ಞೂ ಹ್ಞೂ
ನಾನೇ ಬಂಗಾರಪ್ಪನ ಹತ್ರ ಕೈ ಹಿಡಿದು ಬರೆಸಿದೆ.
ಹ್ಞೂ ಹ್ಞೂ
ಬಗರು ಅದೊಂದಾತು. ಆಮೇಲೆ ಶಿವಮೊಗ್ಗ ತಾಲೂಕಿನಲ್ಲಿ ತುಂಗಾ ಲಿಫ್ಟ್ ಇರಿಗೇಷನ್ನು, ಅಪ್ಪರ್ ತುಂಗಾ ಕೂಡ ಬಂಗಾರಪ್ಪನಿಗೆ ನಾನೇ ಹೇಳಿ ಮಾಡಿಸಿದೆ. ಅಲ್ಲಿ ಧಾರವಾಡದಲ್ಲಿ ಕೆಲವು MLAಗಳೆಲ್ಲ ಬಂದು ನನಗೆ ಬಂಗಾರಪ್ಪನ ಹತ್ರ ಹೇಳಿ ಮಾಡಿಸಿದ್ರು. ಅವ್ರ ಹತ್ರ ಹೇಳಿ ಮಾಡಿಬಿಡಿ ಅತ್ಲಾಗ, ಏನಾರು ಆಗಲಿ, ಇದು ಭಾಳ ವರ್ಷದ ಬೇಡಿಕೆ ಇದೆ, ಮಾಡಿಬಿಡಿ ಅಂದೆ. ಮಾಡಿ. Tunga lift irrigation, upper Tunga ಇವೆಲ್ಲ ನಮ್ಮ ಕಾಲದಲ್ಲೇ ಆಗಿರೋದು. ನಾವೇ ಹೇಳಿ ಮಾಡಿಸೋ. ಅದ್ರ ಜೊತೆಗೆ ಇನ್ನೂ ಹತ್ತು ಹಲವಾರು ಅದಾವೆ. ಮೆಗಾನ್ ಹಾಸ್ಪಿಟ್ಲ್ ಇರ್ಬೋದು, ಮತ್ತೊಂದು ಇರ್ಬೋದು. ಇವೆಲ್ಲ ಮೆಗಾನ್ ಹಾಸ್ಪಿಟ್ಲ್ ಕೂಡ ನಾವೇ ಬಂಗಾರಪ್ಪನಿಗೆ ಹೇಳಿ ಬೆನ್ನು ಹತ್ತಿ ಮಾಡಿಸಿದ್ವಿ.
ಮೆಗಾನ್ ಹಾಸ್ಪಿಟ್ಲು
ನವೀಕರಣ ಮಾಡಿಸಿದ್ರಿ, ಹೊಸ ವಾರ್ಡು ನವೀಕರಣ ಆಯಿತು.
ಎಲ್ಲ ಮಾಡಿದ್ವಿ.
ಆ ಕಾಲಕ್ಕೆ ದೊಡ್ಡ ಕೆಲಸನೇ ಅವೆಲ್ಲ.
ಏನ?
ಆ ಕಾಲಕ್ಕೆ ಅವೆಲ್ಲ ದೊಡ್ಡ ಕೆಲಸ ಅದು.
ಹೌದು. ಆಮೇಲೆ ಆ ಕಾಲದಲ್ಲಿ ಮೆಗಾನ್ ಹಾಸ್ಪಿಟ್ಲು ಹಳೇದೊಂದು ಕಟ್ಟಡ ಬಿಟ್ಟರೆ, ಹಳೇ ವ್ಯವಸ್ಥೆ ಬಿಟ್ಟರೆ ಒಂದು ಆ್ಯಂಬುಲೆನ್ಸ್ ಇರಲಿಲ್ಲ ಅಲ್ಲಿ. ಒಂದು ಆ್ಯಂಬುಲೆನ್ಸ್ ಇರಲಿಲ್ಲ. ಆವಾಗ ನಾನು ವಿಸಿಟಿಂಗ್ ಬೋರ್ಡ್ ಚೇರ್ಮನ್ ಆಗಿದ್ದಾಗ ಇಡೀ ಮೆಗಾನ್ ಹಾಸ್ಪಿಟ್ಲನ್ನೇ ಚೇಂಜ್ ಮಾಡಿಬಿಟ್ಟೆ. ಅಡುಗೆ ಸಿಸ್ಟಮನ್ನು ಎಲ್ಲ ತೆಗೆದು ಚೇಂಜ್ ಮಾಡಿದ್ವಿ. ಮತ್ತು ಹಿಂದೆಲ್ಲ ಮೆಗಾನ್ ಹಾಸ್ಪಿಟ್ಲ್ನಲ್ಲಿ ಒಂದಿಷ್ಟು ಊಟ ಕೊಡ್ತಿದ್ರು. ಯಾವುದೋ ಮಾರ್ಕೆಟ್ನಲ್ಲಿ ಹಳೆಯ ತರಕಾರಿ, ಉಳಿದ ತರಕಾರಿ ತಂದು ಕೊಡ್ತಿದ್ರು. ಹಣ್ಣು ಕೂಡ ಸಂತೆಯಲ್ಲಿ ಉಳಿದವನ್ನೆಲ್ಲ ತಂದು ಕೊಡ್ತಿದ್ರು. ಬ್ರೆಡ್ಡನ್ನು ಕೂಡ ಹಳೆಯದನ್ನು ಉಳಿದದ್ದೆಲ್ಲ ಕೊಡ್ತಿದ್ರು. ಅದನ್ನೆಲ್ಲ ಚೇಂಜ್ ಮಾಡಿಸ್ಬಿಟ್ಟೆ. ಆಮೇಲೆ ಮುಖ್ಯವಾಗಿ ಹೇಳಬೇಕಂದ್ರೆ 75 ಲೀಟ್ರ್ ಹಾಲನ್ನು ತರಿಸ್ತಿದ್ರು ಆವಾಗ. ಹಾಸ್ಪಿಟ್ಲಿಗೆ ಬರೀ 25 ಬರ್ತಿತ್ತು. ಅದನ್ನೆಲ್ಲ ಕಂಡು ಹಿಡಿದು ಅದೆಲ್ಲ ರಿಪೇರಿ ಮಾಡಿ
ಸೋರಿಕೆ ಸೋರಿಕೆ.
ಅದೆಲ್ಲ ಚೇಂಜ್ ಮಾಡಿಬಿಟ್ಟೆ. ಹಾಗಾಗಿ ಹೊಸ ಮೆಗಾನ್ ಹಾಸ್ಪಿಟ್ಲ್ ಆಯಿತು. ಆಮೇಲೆ ಔಷಧಿಗಾಗಿ ಚೀಟಿ ಕೊಡ್ತಿದ್ರು. ಅದಕ್ಕೆ ಅದು ಮಾಡಬಾರ್ದು ಅಂತೇಳಿ ಮೆಗಾನ್ ಹಾಸ್ಪಿಟ್ಲ್ನಲ್ಲೇ 24 ಗಂಟೆ ಓಪನ್ ಆಗಿರೋದು ಒಂದು ಓಪನ್ ಮಾಡಿಸಿ.
ಫಾರ್ಮಸಿ ಓಪನ್ ಆಯಿತು.